ಅಮ್ಮ ತಾರಸಿ ತೋಟಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಕೆಲವೊಂದು ಗಿಡಗಳು ತಾರಸಿ ಮೇಲಿಟ್ಟಿರೋವು ವಿಡಿಯೋ ಮಾಡ್ತಾಯಿದ್ದೀನಿ. ಮಳೆ ಬರ್ತಾ ಇದೆ ಚೆನ್ನಾಗಿ, ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಅದ್ರ ಜೊತೆಗೆ ನಾನು ಕಿಚನ್ ವೇಸ್ಟು ಎಲ್ಲ ರೀತಿಯಿಂದನೂ ಉಪಯೋಗ ಮಾಡ್ತೀನಿ. ಕಿಚನ್ ವೇಸ್ಟನ್ನ ನಾವು ಲಿಕ್ವಿಡ್ ಮುಖಾಂತರನೂ ಹಾಕ್ಬೋದು, ಇಲ್ಲ ಹಾಗೆ ಗಿಡಗಳಿಗೆ ಹಾಕ್ಬೋದು. ಜಾಸ್ತಿ ಇದ್ದಾಗ ನಾವು ಲಿಕ್ವಿಡ್ ಮುಖಾಂತರ ಹಾಕ್ಬೋದು, ಕಡಿಮೆ ಇದ್ದಾಗ ಕವರ್ಗಳಲ್ಲಿ ಹಾಕಿ ಅದನ್ನ ಗಿಡ ಹತ್ರ ಇಟ್ಟರೇನು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದು ಅರ್ಶಿಣದ್ದು ಗಡ್ಡೆ ಇಟ್ಟಿದ್ದೆ ಕವರಲ್ಲಿ. ಇದು ಬಂದು ಕಾಕಡ ಗಿಡ, ತುಂಬ ಒಣಗೋಗ್ತಾ ಇದೆಯೇನೋ ಅಂದ್ಕೊಂಡೆ. ಹಂಗಾಗಿ ಇದು ಒಣಗೋಗುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದು. ಕಿಚನ್ ವೇಸ್ಟನ್ನ ಕವರಲ್ಲಿ ಹಾಕ್ಬಿಟ್ಟು ಈ ಈ ಕಡೆ ನೋಡಿ ಕವರಲ್ಲಿ ಹಾಕ್ಬಿಟ್ಟು ಉಲ್ಟಾ ಹಾಕಿ ಈ ಕಡೆ ಇಟ್ಬಿಟ್ಟಿದ್ದೆ. ಇದು ತುಂಬ ಚಿಗುರು ಬರ್ತಾಯಿದೆ, ಅರ್ಶಿಣನೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಕಿಚನ್ ವೇಸ್ಟ್ ಯಾವ ಥರ ಆಗೋಗಿದೆ ಅಂದರೆ ನೋಡಿ, ಎಲ್ಲ ಲಿಕ್ವಿಡ್ ಎಲ್ಲ ಗಿಡಕ್ಕೆ ಹೋಗ್ಬಿಟ್ಟಿದೆ, ಬರೀ ಸಿಪ್ಪೆ ಮಾತ್ರ ಉಳ್ಕೊಂಡಿದೆ ಫ್ರೆಂಡ್ಸ್. ಈ ಥರ ನಾವು ಮೆಥಡ್ಗಳು ಮಾಡ್ತಾಯಿದ್ರೆ ಗಿಡಗಳಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೇನೂ ಆಗ್ಬೋದು. ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಡ್ತೀನಿ. ಜಾಸ್ತಿ ಇದ್ದಾಗ ಈ ಥರ ಕವರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ತೂತ ಮಾಡಿ ಉಲ್ಟಾ ಹಾಕಿ ಹಿಂಗೆ ಇಟ್ಬಿಡ್ತೀನಿ. ಅದೆಲ್ಲ ಚೆನ್ನಾಗಿ ಕೊಳ್ತೋಗ್ಬಿಟ್ಟು ರಸ ಹೋಗ್ತಾ ಇರುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ. ಕುಂಬಳಕಾಯಿ ಗಿಡ ಬೀಜ ಬಿಟ್ಟಿತ್ತೇನೋ, ಅದು ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಅದಕ್ಕೂ ಹಾಕಿದ್ದೀನಿ ಕಿಚನ್ ವೇಸ್ಟ್ ಹಂಗೆ ಹಾಕ್ಬಿಟ್ಟಿದ್ದೀನಿ. ಮಳೆ ಬರ್ತಾ ಇದೆಯಲ್ಲ, ಚೆನ್ನಾಗಿ ಸಾರಾಂಶ ಎಳ್ಕೊಳ್ಳುತ್ತೆ ಅಂತ. ಇದೆಲ್ಲ ಸುಗಂಧರಾಜ, ಇದು ಬದನೆ ಗಿಡ. ಕಿಚನ್ ವೇಸ್ಟು ಎಲ್ಲ ಹಾಕಿ ಮಣ್ಣು ಹಾಕಿಟ್ಟಿದ್ದೆ, ಅದರಲ್ಲಿ ಎರಡು ಬದನೆಕಾಯಿ ಗಿಡಗಳಿಟ್ಟಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಇದು ಪುದೀನ, ಸ್ವಲ್ಪ ಒಂದು ಕಡ್ಡಿ ಇಟ್ಟಿದ್ದಿದ್ದು ಚೆನ್ನಾಗಿ ಬರ್ತಾಯಿದೆ. ನಾವು ಯಾವತ್ತೂ ಒಂದೇ ಒಂದು ಗಿಡ ಬೆಳೆಸಬಾರ್ದು ಫ್ರೆಂಡ್ಸ್, ಪಾಟಲ್ಲಾಗಲಿ ಮಣ್ಣಾಗಲಾಗಲಿ. ಮಣ್ಣಲ್ಲಂದರೆ ನಾವು ಅದರಲ್ಲಿ ಗಿಡಗಳು ಜಾಸ್ತಿ ಇಟ್ಟಿರ್ತೀವಿ. ಪಾಟಲ್ಲಿ ಒಂದು ಗಿಡ ಜೊತೆಗೆ ಇನ್ನೊಂದು ಗಿಡ ಇಟ್ಟರೆ ಬೇರೆ ಥರದ್ದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾವು ಒಂದೇ ಗಿಡ ಬೆಳೆಸಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಅದ್ರ ಜೊತೆಗೆ ಇನ್ನೊಂದು ಗಿಡ ಇಟ್ಟರೆ ಅದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್.
ಇದು ಬದನೆಕಾಯಿ ಗಿಡನೇ. ಇದ್ರ ತುಂಬಾ ಕಿಚನ್ ವೇಸ್ಟ್ ಹಾಕಿ ಮಣ್ಣು ಹಾಕಿ ಇಟ್ಬಿಟ್ಟಿದ್ದೆ. ಆಮೇಲೆ ಬದನೆಕಾಯಿ ಗಿಡ ಇಟ್ಟೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತಾಯಿದೆ ಅಂದರೆ. ಅದೇ ಬದನೆಕಾಯಿಗೆ ಹುಳ ಬರದೇ ಇದ್ದರೆ ಚೆನ್ನಾಗಿ ಬರುತ್ತೆ. ಬದನೆಕಾಯಿಗೆ ತುಂಬ ಹುಳುಗಳ ಕಾಟ ಅಲ್ವಾ, ನೋಡಬೇಕು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಇಟ್ಟಿದ್ದೀನಿ ದಾಸವಾಳ, ಮಲ್ಲಿಗೆ, ಕಾಕಡ ಪಾಟಲ್ಲಿ ಇಟ್ಟಿದ್ದೀನಿ. ಮಾವಿನ ಗಿಡಗಳು ಕಸಿ ಕಟ್ಟೋಣ ಅಂತೇಳ್ಬಿಟ್ಟು ಎರಡು ಗಿಡನ ಬೆಳೆಸಿದ್ದೀನಿ. ಇಲ್ಲಿ ಕುಂಬಳಕಾಯಿ ಬೀಜ ಬಿದ್ದಿತ್ತು, ಅದು ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು ದಾಸವಾಳ, ಅದ್ರ ಜೊತೆಗೆ ರೋಸ್ ಇಟ್ಟಿದ್ದೀನಿ. ಹಿಂಗೆ ಇಟ್ಟಿರೋದ್ರಿಂದ ಚೆನ್ನಾಗಿ ಎರಡೂ ಬರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.